ಸರ್ವೆ ಮಾಡಿ ನಾವು ಎಷ್ಟು ಇದ್ದೀವಿ ತ್ರಿಮತಸ್ಥರು ಅಷ್ಟು ಸರ್ ನಮಗೆ ಇವತ್ತು ತಾವು ಮೀಸಲಾತಿಯನ್ನು ಕೊಡಬೇಕಂತ ನಾವು ಸರ್ಕಾರದ ಬಳಿ ಆಗ್ರಹ ಮಾಡ್ತೀವಿ.
ಮೂರು ರಂಗದಲ್ಲಿ ಈ ಸಮುದಾಯ ಮೇಲ್ ಬರಲಿಕ್ಕೆ ವಿಶೇಷವಾಗಿರ್ತಕ್ಕಂಥ ಸಾಮಾಜಿಕ ನ್ಯಾಯ ಕೊಡಬೇಕಂತಕ್ಕಂಥ ಕಳಕಳಿ ಉಳ್ಳವರಾಗಿದ್ದಾರೆ.
ನಮ್ಮ ಹಕ್ಕುಗಳಿಗೆ ಹೋರಾಟ ಸಲುವಾಗಿ ನಾವು ಒಂದು ಸಂಘಟನೆ ಮಾಡಿದ್ದೇವೆ.
ಶಾಸಕರಾಗಿ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನು ಹೇಳ
ತ್ರಿಮಸ್ತರ ನಿಗಮ ಆಗಬೇಕು ಅಂತ ತಾವೆಲ್ಲ ಒತ್ತಾಯಿಸ್ತಾ ಇದ್ದೀರಾ, ಇದ್ರ ಬಗ್ಗೆ?
ಅವಶ್ಯ ಅವಶ್ಯ ಸರ್. ನಾನು vittal katakadonda ನಾಗಠಾಣ್ ಶಾಸಕ. ನನ್ನ ಅಪೇಕ್ಷೆ ಏನದಪ್ಪ ಅಂದ್ರೆ, ಇವತ್ತು ನಾವೆಲ್ಲರೂ ತ್ರಿಮತಸ್ಥರು ಒಂದು ರವಿದಾಸ್ ಪರಿಷತ್ ಅನ್ನುವಂಥ ಪರಿಷತ್ತನ್ನು ಉದ್ಘಾಟನೆ ಮಾಡಿದ್ದೀನಿ. ತುಂಬ ಸಂತೋಷದಾಯಕ ವಿಷಯ ಇದು. ಎರಡನೇದು, ನಮ್ಮ ಸರ್ಕಾರದ ಬಳಿ ಬೇಡಿಕೆ ಏನಪ್ಪ ಅಂದ್ರೆ, ಯಾವಾಗ ಸದಾಶಿವ ಆಯೋಗದ ವರದಿ ಪ್ರಕಾರ ಒಳ ಮೀಸಲಾತಿ ಕೊಡಬೇಕು ಅನ್ನುವಂಥ ಮಾತನ್ನು ಬತ್ತು ಆ ಸಮಯದಿಂದ ನಾವು ಪ್ರಯತ್ನ ಮಾಡಿ ಮತ್ತಷ್ಟು ಹೋರಾಟಗಳನ್ನು ಮಾಡುವಂಥ ತೀರ್ಮಾನವನ್ನು ಮಾಡಿದ್ದೀವಿ. ಏನಪ್ಪ ಅಂದ್ರೆ, ಸದಾಶಿವ ಆಯೋಗ ವರದಿ ಏನು ಹೇಳಿದೆ, 15% ಒರಿಜಿನಲ್ ನಾವೇನು ಇದು ಕೊಡ್ತೀವಿ, ಮೀಸಲಾತಿ ಕೊಡ್ತೀವಿ, ಅದರಲ್ಲಿ 6% ಲೆಫ್ಟ್, 5% ರೈಟ್, ಇನ್ನಿತರ ಪಕ್ಷ ಇನ್ನಿತರಿಗೆ ಎಲ್ಲವನ್ನು ಕೂಡಿಸಿ 1%, 2% ಈ ಥರ ವಿಭಾಗ ಮಾಡಿ ನಾವು ಮೀಸಲಾತಿಯನ್ನು ಅವರು ಘೋಷಣೆ ಮಾಡಿದ್ದಾರೆ. ನಾವು ಮೂರು ಜನ ಕೂಡಿ 14 ಲಕ್ಷ ಇದ್ದೆವು. 14 ಲಕ್ಷಕ್ಕೆ ನೀವು ಸರ್ವೆ ಮಾಡಿರಿ, ನಾವೇನು ಸರ್ ನಿಮಗೆ ಸರ್ವೆ ಮಾಡ್ಲಿಕ್ಕೆ ಬ್ಯಾಡ ಅನ್ನಂಗಿಲ್ಲ. ಜಾತಿವಾರ ಸರ್ವೆ ಮಾಡಿ ನಾವು ಎಷ್ಟು ಇದ್ದೀವಿ ತ್ರಿಮತಸ್ಥರು ಅಷ್ಟು ಸರ್ ನಮಗೆ ಇವತ್ತು ತಾವು ಮೀಸಲಾತಿಯನ್ನು ಕೊಡಬೇಕಂತ ನಾವು ಸರ್ಕಾರದ ಬಳಿ ಆಗ್ರಹ ಮಾಡ್ತೀವಿ. ಈಗಾಗಲೇ ಮಾಧುಸ್ವಾಮಿಯವರು ಮೊದಲನೇ ಏನು ಇದು ಇತ್ತು, ಸದಾಶಿವ ಆಯೋಗದ ವರದಿ ವ್ಯಕ್ತಪಡಿಸಿತ್ತು, ಕೆಲವು ಜಾತಿಗಳನ್ನು ಬೇರೆ ಬೇರೆ ಕಡೆ ಸೇರಿಸಿದ್ದಾರೆ. ಈಗ ಉದಾಹರಣೆಗೆ ಢೋರ್ ಸಮಾಜವನ್ನು ಇವತ್ತು ಅಸ್ಪೃಶ್ಯರಲ್ಲಿ 5 ಜನ ಪಂಚಮರ ಏನತ್ತೀವಿ ನಾವು, ಆ 5 ಜನರಲ್ಲಿ ಒಂದು ಜಾತಿಯಾದಂಥ ಢೋರ್ ಸಮಾಜ ಸಹಿತ ಈ ತ್ರಿಮತಸ್ಥರಲ್ಲಿ ಬರ್ತಕ್ಕಂಥ ಚರ್ಮಗಾರಿಕೆ ಅಂದ್ರೆ ತಮಗೆ ಗೊತ್ತಿರಬಹುದು ಅಂತ ಅನ್ನಿಸ್ತೈತಿ. ಆದರೆ ಆ ಚರ್ಮಗಾರಿಕಾ ಇದರಲ್ಲಿ ಬರ್ತಕ್ಕಂಥ ಮೂರೂ ಸಮಾಜಗಳು ಒಂದೇ ಅನ್ನುವಂಥ ಭಾವನೆ ನಮ್ಮೆಲ್ಲರಲ್ಲಿ, ಎಲ್ಲ ನಾಯಕರಲ್ಲಿಯೂ ಬಂದಿದೆ.
ತ್ರಿಮತಸ್ಥರುಗಳಾಗಿರ್ತಕ್ಕಂಥ ಸಮಗಾರ, ಮಚಿಗಾರ, ಡೋರು ಮೂರು ಸಮುದಾಯ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 14 ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಈ ಸಂಖ್ಯೆ ಇರುವುದರಿಂದ ಈ ಮೂರು ಸಮುದಾಯಗಳು ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ದೃಷ್ಟಿಯಲ್ಲಿ ಹಿಂದುಳಿದಿರ್ತಕ್ಕಂಥ ಈ ಸಮಾಜವನ್ನು ಬಹುಶಃ ಸರ್ಕಾರ ಇದನ್ನು ಗಣನೆಗೆ ತೆಗೆದುಕೋಬೇಕು. ಈ ಒಳ ಮೀಸಲಾತಿಯಲ್ಲಿ ಈ ಮೂರು ಜಾತಿಗಳಿಗೆ ವಿಶೇಷವಾದ ಪ್ರಾತಿನಿಧ್ಯ ಕೊಡಬೇಕು. ವಿಶೇಷವಾಗಿರ್ತಕ್ಕಂಥ ಸ್ಥಾನಮಾನ ಅಂದರೆ ನಮ್ಮ ಉದ್ದಿಮೆ ಆಧರಿಸಿ ನಮಗೆ ಪ್ರತ್ಯೇಕ ನಿಗಮವನ್ನು ಘೋಷಣೆ ಮಾಡಬೇಕು. ಆ ನಿಗಮದಲ್ಲಿ ಏನು ತ್ರಿಮತಸ್ಥರೊಳಗೆ ಸುಮಾರು 18 ಜಾತಿಗಳದಾವು. ಆ 18 ಜಾತಿಗಳು ಒಳಗೊಂಡಿರ್ತಕ್ಕಂಥ ಒಂದು ನಿಗಮವನ್ನು ಸ್ಥಾಪನೆ ಮಾಡಿ ಅದಕ್ಕೆ ಈ ತ್ರಿಮತಸ್ಥರಲ್ಲಿರ್ತಕ್ಕಂಥವ್ರನ್ನೇ ಚೇರ್ಮನ್ರು, ಸಮಿತಿಯ ಸದಸ್ಯರುಗಳನ್ನು ಆಯ್ಕೆ ಮಾಡಬೇಕು. ಹಾಗಾಗಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮೂರು ರಂಗದಲ್ಲಿ ಈ ಸಮುದಾಯ ಮೇಲೆ ಬರಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ವಿಶೇಷವಾಗಿರ್ತಕ್ಕಂಥ ಸಾಮಾಜಿಕ ನ್ಯಾಯ ಕೊಡಬೇಕಂತಕ್ಕಂಥ ಕಳಕಳಿ ಉಳ್ಳವರಾಗಿದ್ದಾರೆ. ಹಾಗಾಗಿ ಈ ಸಮುದಾಯವನ್ನು ತಾವು ಗಮನಕ್ಕೆ ತೆಗಿಬೇಕಂತೇಳಿ, ತೆಗೆದುಕೋಬೇಕಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡ್ತೇನೆ. ಸರ್, 14 ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಇದ್ದಾರೆ. ಶಿವಪ್ಪ ಮುಳಗುಂದ, ಕರ್ನಾಟಕ ರಾಜ್ಯ ಮೋಚಿಗಾರ ಸಂಘದ ರಾಜ್ಯಾಧ್ಯಕ್ಷರು.
ಏನಿವತ್ತು ರವಿದಾಸ್ ಪರಿಷತ್ತನ್ನು ಉದ್ಘಾಟನೆ ಮಾಡಿದ್ದಾರೆ, ಇದರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ 14 ಲಕ್ಷಕ್ಕಿಂತ ಹೆಚ್ಚು ಇರತಕ್ಕಂಥ ಜನತೆ, ಒಟ್ಟಾರೆ 24 ಒಳಪಂಗಡಗಳು, ಈ ಎಲ್ಲ ಜನತೆ ಹರಿದು ಹಂಚಿ ಹೋಗಿರ್ತಕ್ಕಂಥ ಜನತೆಯನ್ನು ಒಂದು ಕಡೆಗೆ ಸೇರಿಸಿ ಇವತ್ತು ಒಳ ಮೀಸಲಾತಿಯ ಹೋರಾಟ ಏನು ನಡೆದಿದೆ, ಅದರಲ್ಲಿ ಯಾವತ್ತೂ ಕೂಡ ಅನ್ಯಾಯ ಆಗಬಾರ್ದು. ಈ 24 ಜಾತಿಗಳಿರ್ತಕ್ಕಂಥ 14 ಲಕ್ಷ ಜನ ಏನಿದೆ ಅವರು ನ್ಯಾಯಯುತವಾಗಿ, ರಾಜಕೀಯವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ನ್ಯಾಯ ಸಿಗಬೇಕು ಅಂತ ಹೇಳಿ ಈ ತ್ರಿಮತಸ್ಥ ರವಿದಾಸ್ ಪರಿಷತ್ನಿಂದ ಹೋರಾಟವನ್ನು ಮಾಡ್ತಾಯಿದ್ದೀವಿ. ಬೆಳಗಾವಿ ಅಧಿವೇಶನದಲ್ಲಿ ಕಟಕದೊಂಡ ಸಾಹೇಬರು ಇದನ್ನು ಸದನದಲ್ಲಿ ಕೂಡ ಎತ್ತೀವಂತ ಹೇಳಿದ್ದಾರೆ. ಹೀಗಾಗಿ ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನು ಮಾಡ್ತಾಯಿದ್ದೀವಿ.
ನನ್ನ ಹೆಸರು ಭೀಮಾಶಂಕರ್ ತದ್ದೇವಾಡ ಅಂತ. ನಾನು ಕಲಬುರಗಿಯಿಂದ ಬಂದಿದ್ದೇನೆ. ಸೊ ನಾನು ಈ ಒಂದು ತ್ರಿಮತಸ್ಥ ಶ್ರೀ ಗುರು ರವಿದಾಸ್ ಪರಿಷತ್ನಲ್ಲಿ ಮುಖ್ಯ ಸಚೇತನಕ್ಕಾಗಿ ಕೆಲಸ ಮಾಡ್ತಾಯಿದ್ದೇನೆ. ನಾವು ಈ ಒಂದು ಸಂಘಟನೆಯನ್ನು ಮೂಲ ಚರ್ಮಕಾರರು ಒಂದುಗೂಡು ಮಾಡೋ ಸಲುವಾಗಿ ಈ ಒಂದು ಸಂಘಟನೆ ಮಾಡಿದ್ದೇವೆ. ಇದರಲ್ಲಿ ನಾವು ಅಸ್ಪೃಶ್ಯ ಜನಾಂಗದವರು ಇದು ಕೂಡ ನಮ್ಮಲ್ಲೇ ಬಲಾಢ್ಯ ಕಮ್ಯುನಿಟಿಗಳು ಈ ಒಂದು ಸಣ್ಣ ಸಣ್ಣ ಕಮ್ಯುನಿಟಿಗಳನ್ನು ತುಳಿಯುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಹೀಗಾಗಿ ಒಂದು ಎಡಬಲ ಅಂತ ಏನೋ ಒಂದು ಕಮ್ಯುನಿಟಿಗಳಲ್ಲಿ ಏನು ಡಿವೈಡ್ ಆಯಿತು, ಸೊ ಅದರಲ್ಲೇ ನಾವು ಕೂಡ ಈ ಚರ್ಮಕಾರ ಸಂಬಂಧಪಟ್ಟಿದ್ದ ಜಾತಿಯಲ್ಲಿ ನಮ್ಮನ್ನು ವಿಭಾಗ ಮಾಡಿದ್ರಿಂದ ನಮ್ಮಲ್ಲಿ ಕೂಡ ಬಲಾಢ್ಯ ಜಾತಿಗಳು ನಮ್ಮನ್ನು ತುಳಿತಾ ಇದ್ದಾವೆ. ಅದರಿಂದ ನಾವು ಬೇರೆ ಒಂದು ಚರ್ಮಕಾರ ಏನು ಮೂಲ ನಾವು ಚರ್ಮಕಾರ ಏನಿದ್ದೀವಿ ಒಂದು ಸಂಘಟನೆ ಮಾಡಿಕೊಂಡು ನಮ್ಮ ಹಕ್ಕುಗಳಿಗೆ ಹೋರಾಡೋ ಸಲುವಾಗಿ ನಾವು ಒಂದು ಸಂಘಟನೆ ಮಾಡಿದ್ದೇವೆ. ಸೊ ಅದರ ಅಂಗವಾಗಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ, ಉದ್ಘಾಟನೆ ನಡೀತಾ ಇದೆ, ತಗೊಳ್ತಾ ಇದ್ದಾರೆ. ಹೀಗಾಗಿ ನಮಗೊಂದು ಸೆಪರೇಟ್ ಅಭಿವೃದ್ಧಿ ನಿಗಮ ಬೇಕು. ಹಾಗೆಯೇ ನಮಗೆ ಒಂದು ಈ ಒಂದು ಏನು ಮಾದಿಗೆ ಸಂಬಂಧಿತ ಜಾತಿಗಳೆಲ್ಲ ನಮ್ಮನ್ನು ಆ್ಯಡ್ ಮಾಡಬೇಕಂತ ಆ್ಯಡ್ ಮಾಡಿದ್ದಾರೆ, ನಮ್ಮನ್ನು ಅದರಿಂದ ಸಪ್ರೇಟ್ ಮಾಡಬೇಕು ಅಂಥೇಳಿ ಒಂದು ನಾವೊಂದು ಹೋರಾಟ ಇದೆ. ಸೊ ಆ ಒಂದು ಉದ್ದೇಶ ಇಟ್ಟುಕೊಂಡು ಜೊತೆಗೆ ನಮ್ಮ ಸಮಾಜದಲ್ಲಿ 90%ಕ್ಕಿಂತ ಹೆಚ್ಚು ಜನ ಬಡತನ ರೇಖೆಗಿಂತ ಕಡಿಮೆ ಇದ್ದಾರೆ. ಸೊ ಅವರನ್ನು ಕೂಡ ಮೇಲೆ ಎತ್ತುವಂಥ ಒಂದು ಪ್ರಯತ್ನ ನಾವು ಒಂದು ಸಂಘಟನೆ ಮುಖಾಂತರ ಮಾಡ್ತಾ ಇದ್ದೇವೆ. ಯಾಕಂದರೆ ಎಲ್ಲರಿಗೂ ಸಹ ಗೌರ್ಮೆಂಟ್ ನೌಕರಿ ಕೊಡಲಿಕ್ಕೆ ಆಗೋದಿಲ್ಲ, ನಾವು ಬೇರೆ ಒಂದು ಅಭಿವೃದ್ಧಿ ನಿಗಮ ಮಾಡಬೇಕು. ಯಾಕಂದರೆ ನಮ್ಮ ಸಮಾಜದಲ್ಲಿ ಈ ಒಂದು ತ್ರಿಮತಸ್ಥ ಸಮಾಜದಲ್ಲಿ ಚರ್ಮಕಾರಿಕೆ ಮಾಡುವಂಥ ಜನ ಭಾಳ ಕಮ್ಮಿ ಆಗ್ತಾ ಇದ್ದಾರೆ. ಸೊ ಅದೇ ಬೇರೆ ಉದ್ಯೋಗ ಮಾಡುವಂಥ ಒಂದು ಪರಿಸರ ಇಲ್ಲ. ಯಾಕಂದರೆ ಎವರೇಜ್ ನಮ್ಮ ಸಮಾಜದಲ್ಲಿ ಒಂದು ಶೈಕ್ಷಣಿಕ ಮಟ್ಟ ಏನಿದೆ ಬೇರೆ 9ನೇ ಕ್ಲಾಸ್ವರೆಗೆ ಮಾತ್ರ ಇದೆ, ಎವರೇಜ್ 9ನೇ ಕ್ಲಾಸ್ ಮಟ್ಟ ಮಾತ್ರ ಇದೆ. ಸೊ ಹೀಗಾಗಿ ಅವರಿಗೆ ಹೈಯರ್ ಒಳ್ಳೆ ಗೌರ್ಮೆಂಟ್ ಸರ್ಕಾರಿ ನೌಕರಿ ಸಿಗ್ಲಿಕ್ಕೂ ಅವರಿಗೆ ಇಲ್ಲ, ಯಾವುದೇ ಒಂದು ಸವಲತ್ತು ಇಲ್ಲ. ಸ್ವಂತ ಉದ್ಯೋಗ ಮಾಡಬೇಕಂದ್ರೆ ಚರ್ಮಕಾರಲ್ಲಿ ಅಷ್ಟು ಪ್ರಾಫಿಟ್ ಇಲ್ಲ. ಹೀಗಾಗಿ ಯಾರೂ ಈ ಒಂದು ಚರ್ಮಕಾರಿಕೆಯನ್ನು ಮಾಡ್ತಾ ಇಲ್ಲ. ಅದಕ್ಕಾಗಿ ನಮಗೆ ಸಪರೇಟ್ ಒಂದು ಅಭಿವೃದ್ಧಿ ನಿಗಮ ಯಾಕೆ ಬೇಕಂದರೆ, ಬಲಾಢ್ಯ ಕಮ್ಯುನಿಟಿ ಅಸ್ಪೃಶ್ಯತೆಯಲ್ಲಿ ನಾವು ಏನು ಒಂದು ಎಡ ಕಮ್ಯುನಿಟಿಲಿ ಇದ್ದೇವೆ, ಅವರು ಇವತ್ತು ಒಂದು ಅಭಿವೃದ್ಧಿ ನಿಗಮ ಇದೆ, ಬಾಬು ಜಗಜೀವನ ಅಭಿವೃದ್ಧಿ ನಿಗಮ. ಅದರಲ್ಲಿ ನಮಗೆ 5%ಕ್ಕಿಂತ ಕಮ್ಮಿ ನಮ್ಮ ಒಂದು ಅಪ್ಲಿಕೇಶನ್ ಬರ್ತಾಯಿದೆ. ನಮ್ಮ ಈ ಸಂಘಟನೆಯಲ್ಲಿ ನಮ್ಮ ಸಮಾಜದಲ್ಲಿ ಸಾಕಷ್ಟು ಜನ ಒಂದು ದುಶ್ಚಟಗಳ ಬಲಿಯಾಗಿ ಸಮಾಜದಲ್ಲಿ ಒಂದು ತಮ್ಮ ಒಂದು ಸಂಸಾರನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅವರಿಗೂ ಕೂಡ ಈ ದುಷ್ಟಚಟಗಳಿಂದ ಬಿಡಿಸಿ ಒಳ್ಳೆಯ ಒಂದು ಸುಸಂಸ್ಕೃತ ಹಾಗೂ ಒಂದೇ ಒಂದು ಸುಸಜ್ಜಿತ ಒಂದು ಸಮಾಜವನ್ನು ನಿರ್ಮಿಸಬೇಕಂತೇಳಿ ನಮ್ಮ ಸಂಘಟನೆ ಒಂದು ಉದ್ದೇಶ ಇದೆ. ಅದ್ರ ಮುಖಾಂತರ ನಮ್ಮ ಸಂಘಟನೆ ಮುಖಾಂತರ ನಾವು ಇವತ್ತು ಈ ಸಂಘ ಸೇರಿದ್ದೇವೆ. ಅದು ಉದ್ಘಾಟನೆ ಆಗಿದೆ. ಇದು ನಮ್ಮ ಸಂಘದ ಒಂದು.